ಸಿನಿಮಾ ನಟ ಅಥವಾ ನಟಿಯರಂದರೆ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ. ಅವರ ಸಿನಿಮಾ ಯಾವುದಾದ್ರೂ ಬಿಡುಗಡೆ ಆಯಿತು ಅಂದರೆ ಅವರ ಕಟೌಟ್ ನಿಲ್ಲಿಸಿ ಅದಕ್ಕೆ ಹಾಲಿನ ಅಭಿಷೇಕ ಮಾಡಿ ಸಂಭ್ರಮವೋ ಸಂಭ್ರಮ ಪಡ್ತಾರೆ. ತಮ್ಮಿಷ್ಟದ ಹೀರೋಗಾಗಿ ಏನೂ ಬೇಕಾದರೂ ಮಾಡಲು ರೆಡಿ ಇರುವ ಅಭಿಮಾನಿಗಳದ್ದು ಹುಚ್ಚು ಅಭಿಮಾನ, ಅದು ಅತಿರೇಕದ ಅಭಿಮಾನ ಅಂತ ಹೇಳ್ತಾರಲ್ಲ, ಆ ರೀತಿಯ ಅಭಿಮಾನ ಅವರದ್ದು. ಅಭಿಮಾನ ಇರಬೇಕು ನಿಜ, ಆದರೆ ಅದು ಹುಚ್ಚುತನವನ್ನು ಮೀರಬಾರ್ದು. ಪ್ರೀತಿಯ ಅಭಿಮಾನವಿರಬೇಕು. ಅಭಿಮಾನದ ವಿಷಯ ಬಂದರೆ ಕರಾವಳಿ ಜನರು ತುಂಬ ಭಿನ್ನವಾಗಿ ನಿಲ್ತಾರೆ. ಯಾಕೆಂದರೆ ಇವರಿಗೆ ಯಾವುದ್ಯಾವ್ದು ಹೀರೋ ಮೇಲೆ ಅಭಿಮಾನ ಇರುತ್ತೆ, ಆದರೆ ಹುಚ್ಚುತನ ಇರಲ್ಲ. ಹುಚ್ಚು ಅಭಿಮಾನ ಅಂತೂ ಇವರಿಗೆ ಖಂಡಿತವಾಗ್ಲೂ ಇರಲ್ಲ. ಎಷ್ಟು ಬೇಕು ಅಷ್ಟೇ ಅವರ ಮಿತಿಯಲ್ಲಿರ್ತಾರೆ. ಕರಾವಳಿಯ ಯಾವುದೇ ಭಾಗಕ್ಕೆ ನೋಡಿ, ಎಲ್ಲಿ ಯಾವುದೇ ಸಿನಿಮಾ ಥಿಯೇಟರ್ನತ್ತ ನೋಡಿ, ಯಾವುದೇ ಸಿನಿಮಾದ ಹೀರೋ ಅನ್ನೋದು ಸಿನಿಮಾ ಬಿಡುಗಡೆ ಆಗಲಿ, ಅವರ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡೋದನ್ನು ನೋಡಿದ್ದೀರಾ? ಖಂಡಿತ ಇಲ್ಲ. ಎತ್ತರದವರು ಕಟೌಟ್ ನಿಲ್ಲಿಸೋದು ನೋಡಿದ್ದೀರಾ? ಖಂಡಿತ ಇಲ್ಲ. ಯಾಕೆಂದರೆ ಕರಾವಳಿಯವರದ್ದು ಹುಚ್ಚು ಅಭಿಮಾನ ಅಲ್ಲ. ಇಷ್ಟವಾಯಿತು, ತಮಗಿಷ್ಟವಾದರೆ ಸಿನಿಮಾ ನೋಡ್ಕೊಂಡು ಬರ್ತಾರೆ ಅಷ್ಟೇ. ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗಲ್ಲ. ಇನ್ನು ಬೇರೆ ಬದಿಗೆ ಹೋಲಿಸಿದರೆ ಸಿನಿಮಾ ನಟರು ಎಲ್ಲಾದರೂ ಆಗಮಿಸಿದರೆ ಅವರ ಮೇಲೆ ಮುಗಿಬಿದ್ದು ಹೋಗಿ ಸೆಲ್ಫಿ ತಗೊಳ್ಳೋದಾಗಲಿ ಅಥವಾ ಹಸ್ತಲಾಘವ ಮಾಡೋದಾಗಲಿ ಏನು ಈ ರೀತಿ ಏನು ಮಾಡೋದಕ್ಕೆ ಹೋಗಲ್ಲ. ನಮ್ಮ ನಮ್ಮ ಥರನೇ ಅವರು ಅನ್ನೋ ಥರ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಅಷ್ಟೊಂದು ಹುಚ್ಚು ಅಭಿಮಾನ ಇಲ್ಲ. ಏ ಅವರು ಏನು ಬಾಡಿಗಾರ್ಡ್ ದಾಟಿ ಹೋಗಿ ಅವ್ರ ಸೆಲ್ಫಿ ತಗೋಬೇಕು, ಅವರನ್ನು ಮಾತಾಡಿಸಬೇಕು, ಆ ರೀತಿ ಯಾವುದೋ ಒಂದು ಹುಚ್ಚು ಅಭಿಮಾನ ಅವರು ಕರಾವಳಿಗರು ತೋರಿಸೋದಕ್ಕೆ ಹೋಗೋದಿಲ್ಲ. ಹಾಗಂತ ಕರಾವಳಿ ಜನರಿಗೆ ಸಿನಿಮಾ ನಟನ ಮೇಲೆ ಯಾವುದೇ ಅಭಿಮಾನ ಇಲ್ಲ ಅಂತಲ್ಲ, ಅಭಿಮಾನ ಇರುತ್ತೆ. ತಮ್ಮನಿಷ್ಟದ ನಟನನ್ನು ಸಹ ಅವರು ಆರಾಧಿಸ್ತಾರೆ. ಆದರೆ ಹುಚ್ಚು ಅಭಿಮಾನ ಇರುವುದಿಲ್ಲ. ಅಂದರೆ ಬೇರೆ ಕಡೆಗೆ ಹೋಲಿಸಿದರೆ, ಬೇರೆ ಕಡೆಯ ಅಭಿಮಾನಿಗಳಿಗೆ ಹೋಲಿಸಿದರೆ ಈ ರೀತಿಯಾಗಿ ಹಾಲಿನ ಅಭಿಷೇಕ ಮಾಡುವುದಾಗಲಿ ಅಥವಾ ಬೇರೆ ಇನ್ನು ಯಾವುದೋ ಹುಚ್ಚಾಟವನ್ನು ಮಾಡೋದಿಲ್ಲ. ಅಂದರೆ ಥಿಯೇಟರ್ನೊಳಗೆ ನುಗ್ಗಿ ಅಥವಾ ಗಲಾಟೆ ದಾಂಧಲೆ ಯಾವುದು ಸಹ ಮಾಡಿಸೋದಿಲ್ಲ. ಅಂದರೆ ಒಂದು ರೀತಿಯಾಗಿ ಶಾಂತಿಯುತವಾಗಿ ಸಿನಿಮಾ ನೋಡ್ಕೊಂಡು ಬರ್ತಾರೆ. ಆ ರೀತಿಯಾಗಿ ಯಾವುದೇ ರೀತಿಯ ಒಂದು ಗಲಾಟೆಗೆ ಅಲ್ಲಿ ಅವಕಾಶ ಕೊಡುವುದಿಲ್ಲ. ಹಾಗಂತ ಕರಾವಳಿ ಜನರಿಗೆ ಸಿನಿಮಾ ನಟನ ಮೇಲೆ ಯಾವುದೇ ಅಭಿಮಾನ ಇಲ್ಲ ಅಂತಲ್ಲ, ಅಭಿಮಾನ ಇರುತ್ತೆ. ತಮ್ಮನಿಷ್ಟದ ನಟನನ್ನು ಸಹ ಅವರು ಆರಾಧಿಸ್ತಾರೆ. ಆದರೆ ಹುಚ್ಚು ಅಭಿಮಾನ ಇರುವುದಿಲ್ಲ. ಅಂದರೆ ಬೇರೆ ಕಡೆಗೆ ಹೋಲಿಸಿದರೆ, ಬೇರೆ ಕಡೆಯ ಅಭಿಮಾನಿಗಳಿಗೆ ಹೋಲಿಸಿದರೆ ಈ ರೀತಿಯಾಗಿ ಹಾಲಿನ ಅಭಿಷೇಕ ಮಾಡುವುದಾಗಲಿ ಅಥವಾ ಬೇರೆ ಇನ್ನು ಯಾವುದೋ ಹುಚ್ಚಾಟವನ್ನು ಮಾಡೋದಿಲ್ಲ. ಅಂದರೆ ಥಿಯೇಟರ್ನೊಳಗೆ ನುಗ್ಗಿ ಅಥವಾ ಗಲಾಟೆ ದಾಂಧಲೆ ಯಾವುದು ಸಹ ಮಾಡಿಸೋದಿಲ್ಲ. ಅಂದರೆ ಒಂದು ರೀತಿಯಾಗಿ ಶಾಂತಿಯುತವಾಗಿ ಸಿನಿಮಾ ನೋಡ್ಕೊಂಡು ಬರ್ತಾರೆ. ಆ ರೀ.